ತಾಲೂಕಿನಲ್ಲಿ ನಿರಂತರವಾಗಿ ಸುರಿಯುತ್ತಿರುವ ಮಳೆಯಿಂದಾಗಿ ಗುಂಡಿ ಬಿದ್ದ ರಸ್ತೆಗಳಲ್ಲಿ ನೀರು ತುಂಬಿಕೊಂಡಿದ್ದು, ವಾಹನ ಸವಾರರಿಗೆ, ಆಸ್ಪತ್ರೆಗೆ ಹೋಗುವವರಿಗೆ, ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ಆಗುತ್ತಿರುವ ಸಮಸ್ಯೆಯನ್ನು ಮನಗಂಡ ಬಿದರಹಳ್ಳಿ ಗ್ರಾಮದ ಯುವಕರು ಸೇರಿ ಗುಂಡಿಯ ನೀರನ್ನು ಹೊರಹಾಕಿದ್ದಾರೆ. ಬಿದರಹಳ್ಳಿ ಸರ್ಕಲ್ನಿಂದ ಬೀರಂಬಳ್ಳಿ, ಭೀಮನಕೊಳ್ಳಿ, ಗೆಂಡತೂರು ಗ್ರಾಮಗಳಿಗೆ ಸಂಪರ್ಕ ಕಲ್ಪಿಸುವ ಮುಖ್ಯ ರಸ್ತೆಯು ಬಿದರಹಳ್ಳಿ ಸರ್ಕಲ್ ಬಳಿ ಕಳೆದ ಏಳು ಎಂಟು ವರ್ಷಗಳಿಂದಲೂ ರಸ್ತೆ ಗುಂಡಿ ಬಿದ್ದಿದ್ದು, ರಸ್ತೆ ಸರಿಪಡಿಸುವಂತೆ ಗ್ರಾಮಸ್ಥರೆಲ್ಲರೂ ಅಧಿಕಾರಿಗಳು, ಜನಪ್ರತಿನಿಧಿಗಳಿಗೆ ಎಷ್ಟೇ ಮನವಿ ಮಾಡಿದರೂ ಸಮಸ್ಯೆ ಬಗೆಹರಿಸುತ್ತಿಲ್ಲ ಎಂದು ಬಿದರಹಳ್ಳಿ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಗುಂಡಿ ಮುಚ್ಚುವ ಕಾರ್ಯದಲ್ಲಿ ಆನಂದ್, ಸಣ್ಣ ನಾಯಕ, ಕುಮಾರ್, ಚಿಕ್ಕನಾಯಕ, ಸೋಮಣ್ಣ, ನಾಗರಾಜು ತೊಡಗಿದ್ದರು.
ಒಂಚೂರು ನಾಟ್ ಮಾಡ್ಬಿಡ್ಮೋ ಕೆಳಗೆ ಹೋಯ್ತಾ ಇಲ್ವ ಡೌನ್ನಾಗಿ.
ಮತ್ತೆ ಕುಸ್ಲತ್ತ ಕಣಪ್ಪ. ಇಲ್ಲಿ ಮಾಡ್ಬಿಟ್ಟೈತಪ್ಪ.
ಹಾಂ.
ಮತ್ತೆ ಉಡೈತ ಹೋಯ್ತಾ ಇರ್ತಲ್ಲ ನೀರು ಅಂತ.